ಜನನಿ ಕೇಳ್ಬಿನ್ನಹ ಧನುಜ ಮಹಿಷಗಿಂತ ಘನ ಪರಾಕ್ರಮಿ ಶುಂಭನು. ಅಮ್ಮ ಅಮ್ಮ ಜನನಿ ಕೇಳ್ಬಿನ್ನಹ ಧನುಜ ಮಹಿಷಗತ ಘನ ಪರಾಕ್ರಮಿ ಶುಂಭನು. ಅನುವರದಲ್ಲಿ ಸುರರನು ಸೋಲಿಸುತ್ತ
ಆ ಶುಂಭನು,
ಅನುವರದಲ್ಲಿ ಸುರರನು ಸೋಲಿಸುತ್ತ ನಾಕವನು ಪಾಲಿಸುವ ಖಳನು ಶುಂಭನು ನಾಕವನು ಪಾಲಿಸುವ ಖಳನು.
ಆ ಖಳನು,
ಜನನೇ ಕೇಳು ಅಮ್ಮ
ಅಮ್ಮ ಎಲ್ಲಿದ್ದಾಳೆ ಅಂದ್ರೆ ನಮ್ಮೊಳಗೆ ಇದ್ದಾಳೆ.
ಆ
ಅಮ್ಮಮ್ಮ, ಈಗ ಒಂದು ಭರವಸೆ ಬಂತು ನಮಗೆ.
ನೋಡು,
ನಾವು ತಾಯಿಯನ್ನು ಎಲ್ಲೆಲ್ಲೋ ಹುಡುಕುತ್ತಾ ಇದ್ದವರು
ಗೊತ್ತಾದಾಗ ಎರಡೆರಡು ಬಾರಿ ಬರ್ತದೆ.
ಅಲ್ವಾ?
ಹೌದು.
ತುಹಿನಾದ್ರಿಗೆ ಬರುವುದು ನಿಮಗೆ ಎಷ್ಟೇ ತಾಪ ಉಂಟಾಗಲಿ ತುಹಿನಾದ್ರಿಗೆ ಬನ್ನಿ ಅಂತ ಆ ಮಾತೇ ನಮಗೆ ಒಂದು ರೀತಿಯಲ್ಲಿ ತಂಪನ್ನು ಉಣ್ಣಿಸುವಂಥದ್ದೇ.
ಹ್ಮ್ ಹ್ಮ್ ಆಗ್ಲಿ.
ತುಹಿನಗಿರಿ ಎನ್ನುವುದು ತಂಪಾದ ಗಿರಿಯೇ ಹೌದು, ಮತ್ತು ತಂಪಿನ ದೊಡ್ಡ ಗಿರಿ ಅದು.
ಓಹೋ. ಹ್ಮ್
ಇದಕ್ಕಿಂತ ದೊಡ್ಡ ಗಿರಿ ಇನ್ಯಾವುದಿದೆ ಅಮ್ಮ?
ಹ್ಮ್ ಓ
ನಾವು ನಾಕದ ಹೊಣೆಯನ್ನು ಹೊತ್ತವರು.
ಹ್ಮ್
ನಾಕಲೋಕ ಎನ್ನುವುದು ಪಾಪವಿಲ್ಲದ ಲೋಕ
ದುಃಖವಿಲ್ಲದ ಲೋಕವೂ ಹೌದು
ಅಲ್ವಾ? ಈಗ ಅದು ದುಃಖದಿಂದ ಕೂಡಿದೆ, ಪಾಪಿಗಳಿಂದ ಕೂಡಿದೆ.
ಹ್ಮ್ ಹ್ಮ್
ಆದ್ದರಿಂದ ನಮಗಲ್ಲಿರುವವರಿಗೆ, ಇದರ ಹೊಣೆ ಹೊರುವವರಿಗೆ ಬಹಳ ಕಷ್ಟ ಆಗಿದೆ.
ದುಃಖ ಅನುಭವಿಸುವವರು ಹೊರಗಿದ್ದಾರೆ, ನಿಮ್ಮ ದುಃಖ ಕಾರಣ ಅಲ್ಲಿ ಒಳಗೂಡಿ.
ಹೌದು, ಒಳಗಿದ್ದಾರೆ.
ಧನುಕುಮಾರಕನಾದಂತಹ ಶುಂಭ, ಅವನ ಸೋದರನಾದಂತಹ ನಿಶುಂಭ ಮತ್ತವರ ದೊಡ್ಡದಾದಂತಹ ಒಂದು ಸೈನ್ಯ ದೇವಲೋಕದ ಮೇಲೆ ದಾಳಿಯಿಟ್ಟು ಸುರರನ್ನು ಅನುವರದಲ್ಲಿ ಸೋಲಿಸಿ ನಮ್ಮ ಅಧಿಕಾರವನ್ನು ಕಿತ್ತು ತಮ್ಮದನ್ನಾಗಿಸಿ ತಾವೇ ಈಗ ಸುರಗದ್ದುಗೆಯನ್ನೇರಿ ನಾವೇ ಹದಿನಾಲ್ಕು ಲೋಕ ಆಳುವವರು ಅಂತ ಪ್ರಚಾರ ಮಾಡಿದ್ದಾರೆ.
ಓ ಹ್ಮ್ ಹ್ಮ್ ಹ್ಮ್
ಪ್ರಚಾರ ಮಾಡಿದ್ದು ಮಾತ್ರ ಅಲ್ಲ, ಆಚಾರದಲ್ಲಿಯೂ ತಂದಿದ್ದಾರೆ, ತರುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್ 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 ಓಹೋ.
ಈಗ ನಾವು ಮಾಡಬೇಕಾದದ್ದೇನು ಅಂತ ನಾವು ಯೋಚನೆ ಮಾಡಬೇಕಲ್ಲ.
ಹ್ಮ್
ಸಹಜವಾಗಿ ತಾಮಸ ಗುಣವುಳ್ಳ ಮತ್ತು ವಾಮ ಮಾರ್ಗವೇ ಅತ್ಯಂತ ಶ್ರೇಷ್ಠ ಅಂತ ತೀರ್ಮಾನಿಸಿಕೊಂಡಿರುವ ರಾಕ್ಷಸರ ಗುಣ ಏನು ಎನ್ನುವುದು ಪ್ರಪಂಚಕ್ಕೆ ಸರಿಯಾಗಿ ಗೊತ್ತಿದೆ.
ಹ್ಮ್ ಓಹೋ.
ಯಾವಾಗ ಅವರು ಅಧಿಕಾರಸ್ಥರಾಗ್ತಾರೋ ಆ ಹೊತ್ತಿನಲ್ಲಿ ಸಜ್ಜನರಾದವರು, ಸಾತ್ವಿಕರಾದವರು ಬದುಕುವುದಕ್ಕೆ ತುಂಬಾ ಕಷ್ಟ.
ಹ್ಮ್ ಹ್ಮ್
ಹೆಚ್ಚು ಮಾತಾಡಿದರೆ ಸತ್ವ ರಜಗಳಿಗೂ ತುಂಬಾ ಕಷ್ಟವೇ.
ಹ್ಮ್
ಅಂತಹ ರಾಕ್ಷಸರೇ ಹದಿನಾಲ್ಕು ಲೋಕವನ್ನು ಆಳ್ತಾರೆ ಅಂತಾದ್ರೆ ಲೋಕದಲ್ಲಿ ಇನ್ನೇನೆಲ್ಲ ಆದೀತು, ಆಗಬಾರದ್ದೆಲ್ಲ ಆದೀತು, ಆಗಬೇಕಾದ್ದು ಒಂದೂ ಆಗ್ಲಿಕ್ಕಿಲ್ಲ.
ಓಹೋ. ಹ್ಮ್ ಹ್ಮ್
ಹೊಣೆ ಹೊತ್ತಂತಹ ನಮಗೆ ಇದನ್ನು ಸರಿಪಡಿಸಬೇಕಾದಂತಹ ಒಂದು ಎಚ್ಚರವೂ ಇರಬೇಕಾದ್ದು ಸಹಜವಷ್ಟೇ. ನಮ್ಮಲ್ಲಿರತಕ್ಕಂತಹ ಆಯುಧದ ಬಲದಿಂದ, ಮನೋಬಲದಿಂದ, ಬುದ್ಧಿಬಲದಿಂದ ಇದನ್ನು ತೀರ್ಮಾನಿಸಲಾಗದೆ, ಇದಕ್ಕೊಂದು ಮುಕ್ತಾಯವನ್ನು ಕೊಡಲಾಗದೆ, ಹಾಗಾದ್ರೆ ಇಂತಹ ಕಷ್ಟ ಬಂದ ಕಾಲದಲ್ಲಿ ಯಾರನ್ನು ಕೇಳಬೇಕು?
ಹ್ಮ್ ಹ್ಮ್
ಮಕ್ಕಳು ಸಹಜವಾಗಿ ತಾಯಿಯಲ್ಲಿಗೆ ಬರುವುದು.
ಆಹಾ.
ಈಗ ತಾಯಿಯಾದವಳು ತಂದೆಗಿಂತಲೂ ಹೆಚ್ಚು ಅಂತ ಪ್ರಪಂಚದಲ್ಲಿ ಒಂದು ಪ್ರತೀತಿ ಇರುವುದು ಯಾಕೆ?
ಹ್ಮ್
ತಂದೆಯಾದವನು ಬುದ್ಧಿಯನ್ನು ಬೆಳೆಸ್ತಾನೆ, ಬುದ್ಧಿಯನ್ನು ಪೋಷಿಸ್ತಾನೆ ಅಂತ ಹೇಳ್ತಾರೆ. ತಾಯಿಯಾದವಳು ಸರ್ವವನ್ನು ಪೋಷಿಸ್ತಾಳೆ.
ಓ
ಜನ್ಮ ಕೊಟ್ಟಿರುವಂತಹ ಜನನಿಯಾದವಳು ಅವಳು ಎಲ್ಲ ಮಗುವಿನ ಎಲ್ಲ ದುಃಖಗಳನ್ನು ಕೇಳುವವಳು ಅವಳೇ. ಎಲ್ಲದರ ಒಳಗೂ ತಾನಿದ್ದು ಮಗುವಿನ ಸರ್ವಾತ್ಮಕವಾದಂತಹ ಬೆಳವಣಿಗೆಯನ್ನು ಕಾಣುವವಳು ಮತ್ತು ಕಂಡು ಅದರೊಳಗೆ ತನ್ನನ್ನು ಹುಟ್ಟಿಸಿಕೊಳ್ಳುವಳು, ಆರ್ಭ ಆವಿರ್ಭವಿಸಿಕೊಳ್ಳುವವಳು ಮಾತೆಯಾದವಳಂತೆ.
ಓಹೋ.
ಹಾಗಾಗಿಯೇ ಮಕ್ಕಳನ್ನು ಕಂಡಾಗ ಹೇಳುವುದು, ನೀವು ಅಳುವುದು ಯಾಕೆ, ನಾನಿಲ್ವಾ,
ಹ್ಮ್ ಹ್ಮ್
ಮತ್ತೆ ನಾನಿದ್ದೇನೆ ಅಂತ ನಿಮಗೆ ನೆನಪಿಲ್ವಾ, ನಿಮ್ಮೊಳಗೆ ನಾನಿಲ್ವಾ ಅಂತ ನೀನು ಕೇಳಿದ ಪ್ರಶ್ನೆಯಲ್ಲಿಯೇ ಆ ಜಾಗೃತಿ ಉಂಟಾದದ್ದರಿಂದಲೇ ನಾವು ಇಲ್ಲಿವರೆಗೆ ಬಂದದ್ದು.
ಹ್ಮ್ ಓ
ಶುಂಭನನ್ನು ಗೆಲ್ಲಲಾರದೆ ಸುರಗದ್ದುಗೆಗೆ ಸರಿಯಾದಂತಹ ವ್ಯವಸ್ಥೆಯನ್ನು ಮಾಡುವುದಕ್ಕೆ ಅಸಾಧ್ಯವಾಗಿ ಅಮ್ಮ ನಿನ್ನ ಬಳಿಗೆ ಬಂದಿದ್ದೇವೆ. ವರಬಲದಿಂದ ಅಸಾಧ್ಯನಾಗಿ ಬಿಟ್ಟಿದ್ದಾನೆ.
ಹ್ಮ್ ಹ್ಮ್
ಅಸಾಧ್ಯನಾದ ಅವನನ್ನು ಸರಿಯಾದ ದಾರಿಗೆ ಸಾಧಿಸುವುದಕ್ಕೆ ನೀನಲ್ಲದ ಅನ್ಯರ ಆರಿತಾರಮ್ಮ.
ಹ್ಮ್
ಹಾಗಾಗಿ ಪಾಹಿ ತ್ರಾಹಿ ರಕ್ಷಮಾಂ ರಕ್ಷಮಾಂ ಅಂತ ಪ್ರಾರ್ಥಿಸ್ತಾ ಇದ್ದೇವೆ.
ಒದಗಿದ ಪರಿಸ್ಥಿತಿಯಿಂದ ಸಾಧು ಸಜ್ಜನರನ್ನೊಡಗೊಂಡು ಸಾತ್ವಿಕರನ್ನೊಡಗೊಂಡ ಲೋಕಕ್ಕೆ ಸಂತ್ರಾಸ ಒದಗುತ್ತದೆ ಅಂತ ನಿನಗಿರುವಂತಹ ಸಂಕಟ.
ಹಾ ಹಾ ಹೌದು ಹೌದು ಹೌದು.
ಭಯ ಬೇಡುವಪ್ಪ, ನಿರ್ಭೀತನಾಗು, ನಿರ್ಭೀತನಾಗು.
ಹಾ.
ಕರುಣಿಸುತ್ತ ಅಭಯವನ್ನು ಕರುಣಿಸುತ್ತಲ ಭಯವನು ನುಡಿದಳು ಕಿರಿದು ಸಮಯದಿ ಕರೆದು ದೈತ್ಯರ ನೆರವಿಯನು.
ಸುರಪತೆ, ಕಿರಿದು ಸಮಯದೊಳಗೆ
ಆ
ತರೆದು ದೈತ್ಯರ ನೆರವಿಯನು ಪೊರೆಯುವೆನು ನಿಮ್ಮನು ಮರೆಯ ಮಾತಲ್ಲ.
ಇದು
ಪೊರೆಯುವೆನು ನಿಮ್ಮನು ಮರೆಯ ಮಾತಲ್ಲ. ಮರೆಸಿ ನಿಜವನು ತುಹಿನಗಿರಿಯೊಳಗಿರುತ್ತ
ನೀವು.
ಮರೆಸಿ ನಿಜವನು ತುಹಿನಗಿರಿಯೊಳಗಿರುತ್ತ ನೋಡುವುದನ್ನ ಲೀಲೆಯ.
ಏನು ಮಾಡ್ಬೇಕಮ್ಮ?
ಮರೆಸಿ ನಿಜವನು ತುಹಿನಗಿರಿಯೊಳಗಿರುತ್ತ ನೋಡುವುದನ್ನ ಲೀಲೆಯ ಹರುಷದೊಳಗೆ ಎನ್ನ ಲೀಲೆಯ ನೋಡುವುದು ಹರುಷದೊಳಗೆ ದೆನುತವ ತ್ರಿದಶರಿಗರು ಈ ಶ್ರೀದೇವಿ ಕರುಣಿಸುತ್ತ ಅಭಯವನು ನುಡಿದಳು. ಪೊರೆಯುವೆನು ನಿಮ್ಮನು ಮರೆಯ ಮಾತಲ್ಲ. ಆ
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.